Hi guys, ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಆದಷ್ಟು ಎಲ್ಲರೂ ಕೂಡ ಒಂದು ವಿಡಿಯೋನ ಶೇರ್ ಮಾಡಿ. ಗೈಸ್, Bhadra Nayak YouTube ಚಾನಲ್ನಲ್ಲಿ 4000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಯಾರ್ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿದ್ರೆ ಎಲ್ಲರೂ ಕೂಡ thank you, thank you so much. Guys, ನಾನು ಈಗ ರೀಸೆಂಟಾಗಿ AI 3D ಇಮೇಜಸನ್ನು ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದು ಅಂತ ಒಂದು ವೀಡಿಯೋನ ಅಪ್ಲೋಡನ್ನು ಮಾಡಿದೆ. ಆ ಒಂದು ವೀಡಿಯೋದ ಮೂಲಕ ಕೂಡ ತುಂಬ ಜನ ಸಬ್ಸ್ಕ್ರೈಬನ್ನು ಮಾಡಿದ್ದಾರೆ. ಆ ಒಂದು ವೀಡಿಯೋ ತುಂಬ ಚೆನ್ನಾಗಿ ರೀಚ್ ಆಗಿದೆ. ಯಾರ್ಯಾರೆಲ್ಲ ಆ ಒಂದು ವೀಡಿಯೋದ ಮೂಲಕ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿದ್ದಾರೆ ಅವರಿಗೂ ಕೂಡ thank you so much. Guys, ಮುಂದೆ ಕೂಡ ಇದೇ ರೀತಿಗೆ ಎಲ್ಲರೂ ಕೂಡ ಸಪೋರ್ಟನ್ನು ಮಾಡ್ತಾರೆ. ಹಾಗೆ ನಂದು ಇನ್ನೊಂದು ಚಾನಲ್ ಇದೆ, Bhadra Nayak ವ್ಲಾಗ್ಸ್ ಅಂತ. ಆ ಒಂದು Youtube ಚಾನಲಲ್ಲಿ ನಾನು ವ್ಲಾಗ್ಸ್ಗಳನ್ನು ಮಾಡ್ತಾ ಇರ್ತೇನೆ, ಹಾಗೆ ಕಾಮಿಡಿ ವೀಡಿಯೋಸ್ಗಳನ್ನು ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅಲ್ಲೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ, ನಿಮಗೆ ಏನಾದರೂ ಆ ಒಂದು ಚಾನಲಲ್ಲಿ ಇಷ್ಟ ಆಗಿದ್ರೆ ಆ ಒಂದು ಚಾನಲನ್ನು ಕೂಡ ನೀವು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಬೋದು. ಹಾಗೆ Bhadra Nayak ಅಂತ Instagram ಲ್ಲಿ ಅಕೌಂಟ್ ಇದೆ. ಆ ಒಂದು ಅಕೌಂಟಲ್ಲಿ ನಾನು ಕಾಮಿಡಿ ವೀಡಿಯೋಸ್ಗಳನ್ನು ಜಾಸ್ತಿ ಹಾಕ್ತಾ ಇರ್ತೀನಿ, ಹಾಗೆ ಡೈಲಿ ವ್ಲಾಗ್ಸ್ಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದನ್ನು ಕೂಡ ನೀವು ಫಾಲೋವನ್ನು ಮಾಡ್ಬೋದು. ಗೈಸ್, ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ಫ್ರೆಂಡ್ಸಿಗೆ ಆಗಿರ್ಬೋದು, ಎಲ್ಲರಿಗೂ ಕೂಡ ಶೇರನ್ನು ಮಾಡಿ. ಮುಂದಿನ ವಿಡಿಯೋತೆ ಮತ್ತೆ ಮತ್ತೆ ಸಿಗ್ತಾ ಇರೋಣ. Thank for watching. Bye bye.